ಕನ್ನಡದಲ್ಲಿ ಕಂಟೆಂಟ್ ಮಾಡ್ತಾ ಇರೋರಿಗೆ ಸಪೋರ್ಟ್ ಮಾಡ್ತೀರಾ, ಕಮೆಂಟಲ್ಲಿ ಬಂದು ಕಕ್ಕ ಮಾಡ್ತಾ ಇರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರಿಯಾಗಿ ಜಾಡಿಸ್ಬೇಕಂತ ಅವ್ರಿಗೆ. ಯಾಕಂತಂದ್ರೆ ಫಸ್ಟು ಕನ್ನಡ ಇರೋದು, ಸುಮ್ಮನೆ ಏನು ಗೊತ್ತಿಲ್ಲ, ಏನು ಇದು ಮಾಡಲ್ಲ, ಬಂದ್ಬಿಟ್ಟು ಸುಮ್ಮನೆ ಕಮೆಂಟ್ಸ್ ಕೊಡ್ತಾರೆ. ಅಂಥವ್ರಿಗೆ ಸರಿಯಾಗಿ ಜಾಡಿಸ್ಬೇಕು, ಕಮೆಂಟ್ಸ್ ಮುಖಾಂತರನೇ ಜಾಡಿಸ್ಬೇಕಂತವ್ರಿಗೆ.
ಇವಾಗ ನಿಮ್ಮದು ಚಾನಲ್ ಯಾವ್ದಣ್ಣ?
ನಮ್ಮದು cine journey, digital cine journey ಅಂತ.
ಹೌದಾ? ನೀವು ಏನು ಕಂಟೆಂಟ್ ಕೊಡ್ತಾ ಇರ್ತೀರಾ?
ನಾವು ಆಲ್ಮೋಸ್ಟ್ ಎಲ್ಲನೂ ಮಾಡ್ತೀವಿ, ಆದರೆ ಸಿನಿ ಜರ್ನಿ ಅಂತಂದರೆ ಫಿಲಿಮ್ ರಿಲೇಟೆಡು ಓರಿಯೆಂಟೆಡ್ ಮಾಡ್ತೀವಿ.
ಓಕೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. This is Mr Madan, Mr Madan biker India ಕಡೆಯಿಂದ. ಸೊ ಗೈಸ್, ಫಸ್ಟು ಏನಂದರೆ ಮೈನ್ ಒಂದು ಮಾತು ಹೇಳಬೇಕು. ಏನಂದರೆ ಈ ಥರ ಕನ್ನಡ ಕಂಟೆಂಟ್ ವೀಡಿಯೋ ಮಾಡಬೇಕಾದಾಗ ಸುಮ್ಮನೆ ಕಮೆಂಟಲ್ಲಿ ಬಂದು ಕಕ್ಕ ಮಾಡೋ ಬದಲು ಒಂದು ಸ್ವಲ್ಪ ಸಪೋರ್ಟ್ ಮಾಡಬೇಕು, ಇದೊಂದು ಕೇಳ್ತೀನಿ. ಅದಾದಮೇಲೆ ಇವಾಗ ನಾವು ಎಲ್ಲಿದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಕರೆಕ್ಟಾಗಿ ನಮ್ಮ ಆಫೀಸ್ ಹತ್ರ ಇದ್ದೀವಿ, ಯಲಚೇನಹಳ್ಳಿ ಹತ್ರ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಇವತ್ತು ಹನುಮ ಜಯಂತಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಾಳಿ ಹನುಮಂತರಾಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು 12 ಗಂಟೆ ಆಯಿತು. ಯಾರ್ಯಾರು ಹೋಗ್ತಾ ಇದ್ದೀವಿ ಅಂದರೆ 4 ಜನ ಹೋಗ್ತಾ ಇದ್ದೀವಿ. Mr Madan ಒಬ್ಬರು, ಅಂದರೆ ನಾನೇ, ಆಮೇಲೆ ಕಿಂಗ್ ಆಫ್ ದಿವಿಲ್ಲು ನಮ್ಮ ನಿಶಾಂತ್ ಅವರು, ಮತ್ತು ಆ್ಯಟಿಟ್ಯೂಡ್ ಕಿಂಗ್ ಅಂದ್ಬಿಟ್ಟು ವರುಣ್ ಅವರು, the crazy ಬಾಯ್ ಅಂದ್ಬಿಟ್ಟು ನಮ್ಮ ನಾಣಿ ನಾರಾಯಣ್ ಸ್ವಾಮಿ ಅಂತ ನಾಣಿ ಅಂತ ಕರಿತೀವಿ. 4 ಜನ ಫ್ರೆಂಡ್ಸ್ ಹೋಗ್ತಾಯಿದ್ದೀವಿ ನೋಡ್ರಿ. ನಾನು ಮತ್ತು ನಿಶಾಂತು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿದ್ದೀವಿ, ಬ್ಲ್ಯಾಕ್ ಕಲರಲ್ಲಿದ್ದೀವಿ ಇಬ್ಬರೂ. ಇವರಿಬ್ಬರು ನಮ್ಮ ವರುಣ್ ಬ್ರೋ ಮತ್ತು ನಮ್ಮ ನಾಣಿ ಬ್ರೋ ವೈಟಲ್ಲಿದ್ದಾರೆ ಇಬ್ಬರು. ಟೀ ಶರ್ಟು ಮುಂದೆ ಹೋಗ್ತಾ ಇದ್ದಾರೆ ನೋಡಿ ಡಿಯೋದಲ್ಲಿ. ಒಂದು ಡಿಯೋ ಹೋಗ್ತಾ ಇದೆ, ಒಂದು ಆಕ್ಸಿಸ್ ಹೋಗ್ತಾ ಇದೆ. ಇವಾಗ ಮೈನ್ ಹೋಗ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಬಿಡೋಣ, ಪೆಟ್ರೋಲ್ ಹಾಕ್ಸ್ಕೊಂಡು ಹಂಗೆ ಹೊರಟ್ಬಿಡೋಣ. ನಿನ್ನೆ ವೈಕುಂಠ ಏಕಾದಶಿ ಇತ್ತು, ಹೋಗೋಕ್ಕಾಗಿಲ್ಲ ದೇವಸ್ಥಾನಕ್ಕೆ. ಏಂತಿಗೆ ಅಂದರೆ ಆಫೀಸಲ್ಲಿ ತುಂಬ ಕೆಲಸ ಇತ್ತು. ಸೊ ಅದು ಇಲ್ದಂಗೆ ನಾನು ಶುಕ್ರವಾರ ಬೇರೆ ರಜೆ ಹಾಕ್ಬಿಟ್ಟಿದ್ದೆ. ನಮ್ಮ ಅಣ್ಣ ಸ್ವಾಮಿಯವರು ಶಬರಿಮಲೆಗೆ ಹೋಗ್ತಾಯಿದ್ರು. ಸೊ ಅದಕ್ಕೋಸ್ಕರ ರಜೆ ಹಾಕಿದ್ದೆ. ನಿನ್ನೆ ತುಂಬ ಅಂದರೆ ತುಂಬಾ ಕೆಲಸ ಇತ್ತು. ಸೊ ಕೆಲಸ ಮಾಡಿಕೊಂಡು ಈ ಥರ ವೀಡಿಯೋ ಮಾಡೋದು ಇರೋದು ಕಷ್ಟ, ಇನ್ಯಾವುದ್ರಲ್ಲೂ ಇಲ್ಲ. ಆದರೂ ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ. ಸುಮ್ಮನೆ ನೀವು ಏನೋ ನೋಡಲ್ಲ ಮಾಡಲ್ಲ, ಎಷ್ಟು ಕಷ್ಟಪಟ್ಟು ಬರ್ತಾಯಿದ್ದಾರೆ, ಎಷ್ಟು ಕಷ್ಟಪಡ್ತಾ ಇದ್ದಾರೆ ವೀಡಿಯೋ ಮಾಡೋಕ್ಕಾಗಲಿ, ಒಂದು ಎಡಿಟ್ ಮಾಡೋಕ್ಕಾಗಲಿ ಅಂತ. ಓಹೋ, ಪೆಟ್ರೋಲ್ ಖಾಲಿ ಆಯಿತು. ಇನ್ನೇನು ಪೆಟ್ರೋಲ್ ಬಂಕ್ ಪಕ್ಕದಲ್ಲೇ ಐತೆ.
ಪರವಾಗಿಲ್ಲ, ಗಾಡಿಗಳು ಪೆಟ್ರೋಲ್ ಬಂಕ್ ಬಂದಾಗಲೇ ಪೆಟ್ರೋಲ್ ಖಾಲಿ ಆಗುತ್ತೆ, ಎಲ್ಲೂ ಸೆಂಟ್ರಲ್ ಕೈ ಕೊಡಲ್ಲ. ಇನ್ನೇನು 25ನೇ ತಾರೀಕು ಡಿಸೆಂಬರು, ನಾಳೆ ಗಾಡಿ ಡೆಲಿವರಿ ತೊಗೊತಾ ಇದ್ದೀವಿ. ದೇವಸ್ಥಾನದಲ್ಲಿ ಕೇಳಿದ್ವಿ ಎಷ್ಟೊತ್ತಿಗೆ ತೊಗೋಬೇಕು ಏನೆತ್ತ ಅಂತ. ಸಂಜೆ ಒಂದು 4:30 ಮೇಲೆ ತೊಗೊಳ್ರಿ, ಸೂರ್ಯ ಒಂದು ಸ್ವಲ್ಪ ತಂಪಾಗಿರ್ಬೇಕಾದಾಗ ತೊಗೊಳ್ಳಿ ಅಂತ ಹೇಳಿದ್ದಾರೆ. ನಾಳೆ ಸಾಯಂಕಾಲ ಒಂದು 4:30 ಮೇಲೆ ಹೋಗ್ಬಿಟ್ಟು ಗಾಡಿ ಎತ್ಕೊಂಡು ಬರೋದೆ. ಬನ್ನಿ ಹೊರಡೋಣ. ಪೆಟ್ರೋಲ್ ಹಾಕ್ಸಿದ್ದೀವಿ, ಇದಕ್ಕೊಂದು 150, ಡಿಯೋಗೊಂದು 110 ಸಾಕು ಸದ್ಯಕ್ಕೆ. ಎಲ್ಲ ದೇವ್ರನ್ನ ಬೇಡ್ಕೊಳ್ಳೋ ಬದಲು ನಮ್ಮ ಸಬ್ಸ್ಕ್ರೈಬರ್ಸ್ನ ಬೇಡ್ಕೊಬೇಕು, ಅವರೇ ದೇವ್ರಿದ್ದಂಗೆ ನಮಗೆ.
ಅವರು ಒಂಥರ ದೇವ್ರಿದ್ದ.
ಇವರೇ ನಮ್ಮ ಗೂಗಲ್ ಮ್ಯಾಪ್ ಇಬ್ಬರು, ವೈಟ್ ಆ್ಯಂಡ್ ವೈಟಲ್ಲಿರೋ ಗೂಗಲ್ ಮ್ಯಾಪು
ಅವರಿಬ್ರು ವೈಟ್ ಆ್ಯಂಡ್ ವೈಟು, ನಾವಿಬ್ರು ಬ್ಲ್ಯಾಕ್.
ಹೇಳ್ಬಿಟ್ಟಿದ್ದೀನಿ ಅಲ್ಲೇ. ಆ ಥರ ಕಂಟೆಂಟ್ ಸಿಕ್ಕಿದ್ರೆ ಸಾಕು ನಮಗೆ. ನಾವು ಬಂದ್ಬಿಟ್ಟು ಎಲ್ಲ ಥರ ರೌಂಡು ನೋಡಿದ್ರೆ ಆ್ಯಕ್ಟಿವಾ ಬೆಸ್ಟು ಅಂತ ಹೇಳ್ತೀನಿ.
ಆಫೀಸ್ಗೆ.
ಆಫೀಸ್ ಯೂಸ್ಗೆ ಆಗಲಿ ಪರ್ಸ್ನಲ್ ಯೂಸ್ಗೆ ಆಗಲಿ ಒಂದು ವೈಟ್ ಆ್ಯಕ್ಟಿವಾ ಬೆಸ್ಟು ಅಂತ ಹೇಳ್ತೀನಿ.
ಹಾಂ
ಅದೇಂದಿಗೆ ಅಂದರೆ ಅದನ್ನು ಆನ್ಸರ್ ಹೇಳ್ಬಿಡ್ತೀನಿ ನೋಡು. ಇವಾಗ ಆಫೀಸ್ಗೆ ಹೋದ್ರೂ ಒಂದು ಗೊತ್ತಿರುತ್ತೆ, ವೈಟ್ ಆ್ಯಕ್ಟಿವಾ ಅಂದ್ರೆ ಒಂದು ಗೊತ್ತಿರುತ್ತೆ.
ಹಾಂ
ಇವಾಗ ಸ್ಪ್ಲೆಂಡರ್ ಸೇಲ್ಸ್ಗೆ ಬಿಟ್ಟು ಕೊಡ್ತಾ ಇತ್ತು, ಹತ್ರ ಹತ್ರ ಬಿಟ್ಟು ಕೊಡೋ ಥರ ಬಂದಿತ್ತು.
ಹ್ಞೂ ಹ್ಞೂ
ಆದರೆ ಯಾವತ್ತಿಗೂ ಕೊಡೋಕ್ಕಾಗಲ್ಲ, ಯಾಕಂದರೆ ಹೀರೋ ಹೀರೋನೇ ಆಯಿತಾ, ವಿಲ್ಲನ್ ವಿಲ್ಲನ್ನೇ.
ಹ್ಞೂ
ಮನೆಗೊಂದು ಗಾಡಿ ಐತೆ, ರೋಡ್ಗೊಂದೊಂದು ಗಾಡಿ ಇತ್ತು ಮೊದಲೆಲ್ಲ ವೈಟ್ ಆ್ಯಕ್ಟಿವಾ.
ಆಕ್ಟಿವ್ ಎಲ್ಲ ಕಲೀರಿ ನೋಡಿ,
ಇವಾಗ ಮನೆ ಮನೆಗೂ ಒಂದೊಂದು ಆ್ಯಕ್ಟಿವಾ, ವೈಟ್ ಆ್ಯಕ್ಟಿವಾ.
ಎದುರುಗಡೆನೆ.
ಹಾಂ, ಅದು ಇಲ್ದಂಗೆ ಆ್ಯಕ್ಟಿವಾದಲ್ಲಿ ಸರ್ವಿಸ್ ಬಂದ್ಬಿಟ್ಟು ಒಂದು 1000ದಿಂದ 1500 ರೂಪಾಯಿ ಒಳಗಡೆ ಆಗೋಯ್ತದೆ.
ಹಾಂ,
ಈ ಆ್ಯಕ್ಸಿಸು ಇಂಥದಕ್ಕೆಲ್ಲ ಹೋದರೆ ಒಂದು ಸ್ವಲ್ಪ ಚೆನ್ನಾಗಿ ದುಡೀತದೆ ಗಾಡಿ, ದುಡಿಯಲ್ಲ ಅಂತಲ್ಲ, ಚೆನ್ನಾಗಿ ದುಡೀತದೆ.
ಸ್ವಲ್ಪ ಇದು ಮೈಲೇಜ್
ಮೈಲೇಜ್ ಪ್ರಕಾರ ನೋಡಿದ್ರೆ ಇದು A1 ಗಾಡಿ, ಇದು 60 ಆರಾಮ್ಸೆ ಕೊಡುತ್ತೆ, 60 ಆರಾಮ್ಸೆ ಕೊಡುತ್ತೆ ಎತ್ಕೊಂಡು ಹೋದರೆ.
65.
ಆದರೆ ಓಡಿಸೋರ ಮೇಲೆ ಡಿಪೆಂಡು, ಬರ್ರ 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 ಅಂದರೆ ಮಲಗ್ತದೆ ಅಲ್ಲೇ ಗಾಡಿ. ನಾರ್ಮಲಾಗಿ 60 to 80 maintain ಮಾಡ್ಕೊಂಡು ಹೋದರೆ ಪಕ್ಕ 60 ಮೈಲೇಜ್ ಕೊಡುತ್ತೆ. ಅದರಲ್ಲೆಲ್ಲ ಏನೂ ನಾವು ಮಾತಾಡೋಂಗೆ ಇಲ್ಲ ಅದ್ರ ಬಗ್ಗೆ, ಮೈಲೇಜ್ ಬಗ್ಗೆ. ಸೊ ಇದು ಕೊಡ್ತು ಅಂದರೆ ಕೆಲಸ ಒಂದೇ ಸಲ 10,000 ರಿಂದ 20,000 ರೂಪಾಯಿ ಸರ್ವಿಸ್ಗೆ ಇಡಬೇಕು, ಆ ಥರ ಕೊಡ್ತದೆ ಕೆಲಸ.
ಯೂಸ್ ಮಾಡೋದು
ಹಾಂ, ಆದರೆ ಈ ವೆಲ್ಡಿಂಗ್ ಶಾಪ್ಗೆ ಅಂಥದಕ್ಕೆಲ್ಲ ಆ್ಯಕ್ಸಿಸೇ ಬೆಸ್ಟು, ಯಾಕಂದರೆ ಒಳ್ಳೆ ಲೋಡ್ ಗಾಡಿ ಇದು. ಗೂಡ್ಸ್ ವೆಹಿಕಲ್ ಥರ ಮೇಂಟೈನ್ ಮಾಡ್ತಾವ್ರೆ ತುಂಬ ಕಡೆ ಇದನ್ನು. RX ಬಗ್ಗೆ ನಾವು ಹೇಳಬೇಕು ಅಂದರೆ ಏನೂ ಇಲ್ಲ, ಎಲ್ಲರಿಗೂ ಗೊತ್ತಿದೆ.
ಅದೇ ಒಂದು
90s ಕಿಡ್ಸಿಂದ ಹಿಡಿದು 2K ಕಿಡ್ಸ್ವರೆಗೂ ಎಲ್ಲರಿಗೂ ಗೊತ್ತಿದೆ RX ಬಗ್ಗೆ. ನಾವು ಏನೂ ಹೇಳಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಏನಿಲ್ಲ, ಆದರೆ ರಾಂಗ್ ಅಂತ ಹೇಳೋಕ್ಕೆ ಏನೂ ಇಲ್ಲ.
ಅದ್ರ ಬಗ್ಗೆ ರಾಂಗ್ ಅಂತ ಹೇಳಕ್ಕೆ ನಾವು ದೊಡ್ಡವರೆಲ್ಲ ಬಿಡೋದಕ್ಕೆ.
ಹಾಂ, ಆದರೆ ಇವಾಗ ಎಲ್ಲರೂ ತೊಗೊಂಡು ರೀಸ್ಟೋರ್ ಮಾಡಿಸ್ತಾ ಇರೋರೆಲ್ಲ ಡಿಸ್ಕ್ ಬ್ರೇಕ್ಗಳೇ ಹಾಕ್ಸ್ಕೊತಾ ಇರೋದು. ಅಪಾಚಿದು ಡಿಸ್ಕ್ ಬ್ರೇಕು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಅದಕ್ಕೆ.
ಇನ್ನೊಂದೇನು ಅಂದರೆ ಒಂದೊಂದು ಟೈಮು ಪೆಟ್ರೋಲ್ ಇರ್ತದೆ, ಇನ್ನೊಂದು ಒಂದು ಟೈಮು ಕ್ಲೋಸೇ ಮಾಡಿಬಿಟ್ಟಿರ್ತಾರೆ. ಗಾಡಿ ಏನಾದರೂ ಆಫ್ ಆಗೋ ಸಿಚುವೇಶನಲ್ಲಿ ಕುಮಾರಸ್ವಾಮಿ ಲೇಔಟ್ಗೆ ಎತ್ಕೊಂಡೋದ್ರೆ ಪಕ್ಕ ತಳ್ಕೊಂಡೇ ಬರಬೇಕು. ಅದೇನೋ ನಮ್ಮ ನಶೀಬ್ ಆ ಥರ ಇರುತ್ತೆ. Hi bro, how are you?
Hi.
ನಿಮ್ಮ ಹೆಸರು? ಯೂಟ್ಯೂಬ್ ನೋಡ್ತೀರಾ?
ಹಾ, ನೋಡ್ತೀನಿ. ಮಾಡ್ತಾ ಇದೆಯಲ್ಲ.
ಯಾರ್ದು ಯಾರ್ದು ಫಾಲೋ?
ಹಾಂ, Mister Madan biker of India.
ನಾನೇ ಅದು. ಸ್ನೇಹಿತರೆ, ಇವಾಗ ಹೋಗಿ ಗಾಡಿ ಬುಕ್ ಮಾಡಿರೋದು ಬಂದ್ಬಿಟ್ಟು 35,128 ರೂಪಾಯಿ ಪ್ಲಸ್ 300 ರೂಪಾಯಿ RC card ಪೋಸ್ಟ್ಗೆ, ಅಂದರೆ ಕೊರಿಯರ್ ಮಾಡ್ತಾರಂತೆ RC card, ಅದಕ್ಕೂ ಸೇರಿ ಒಟ್ಟು 35,400 ಚಿಲ್ಲರೆ ಕಟ್ಟಿದ್ದೀವಿ, 428 ರೂಪಾಯಿ ಕಟ್ಟಿದ್ದೀವಿ. ಇವಾಗ 3 ವರ್ಷಕ್ಕೆ EMI ಹಾಕ್ಸ್ಕೊಂಡಿದ್ದೀವಿ. EMI ಬಂದ್ಬಿಟ್ಟು 5,800 ರೂಪಾಯಿ. ಇದೇ ನಮ್ಮ ಸಾಯಿ ಹೀರೋಸು ಕಾಣಿಸ್ತಾ ಐತೆ ಅನ್ಸುತ್ತೆ ನಿಮಗೆ ರೈಟ್ ಸೈಡಲ್ಲಿ. ಒನ್ ವೇಲೆಲ್ಲ ಹೋಗ್ತಾ ಇದ್ದೀವಿ. ಇವ್ರು ಇಲ್ಲ ಹಾಕಿದ್ರೆ ನಾವು ಇಲ್ಲ ಹಾಕ್ತೀವಿ, ನಮಗೇನು ಗಾಡಿ ಹಾಕೋಕೆ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟವ್ರೆ ಅನಿಸುತ್ತೆ.
ಯಾಕೆ ಕಾಣಲ್ವಾ ಹೋಯ್ತಾವ್ರ ಜನ ಅಂತ
ಆದರೂ ಗೈಸ್ ಸಿಕ್ಕಾಪಟ್ಟೆ ರಶ್ಶು, ಓ ಭಾರಿ ಆಗವ್ರೆ. ಇದೇ ದೇವಸ್ಥಾನ ಬಂದಿದ್ದೀವಿ, ಒಳಗಡೆ ಹೋಗೋಣ ಬನ್ನಿ ಈ ಕಡೆ ಸೈಡಿಂದಾನೆ. ದಯವಿಟ್ಟು ಮಕ್ಕಳುಗಳಿದಾವೆ, ಯಾರು ತಳ್ಳಾಡ್ಬೇಡ್ರಿ. ಅವಾಗ ಅವಾಗ ಈ ಥರ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರ್ಬೇಕು. ನೋಡ್ರಿ, ಮಕ್ಕಳು ಮರಿಗಳು ಇದ್ರು ತಳ್ತಾ ಕೂತಿದಾವೆ.
ಹೇಳ್ತಾ ಇರೋನೇ Madan.
ಸ್ನೇಹಿತರೆ, 50 ರೂಪಾಯಿ ಕೊಟ್ರೆ ಡೈರೆಕ್ಟ್ ದರ್ಶನ, 500 ರೂಪಾಯಿ ಕೊಟ್ರೆ ಮನೆಗೆ ಕರ್ಕೊಬಂದು ಪೂಜೆ ಮಾಡಿಸ್ಬಿಟ್ಟು ಹೋಗ್ಬಿಡ್ತಾರೆ. ಎಲ್ಲ ಇಲ್ಲಿ ನಡೀತಾ ಇರೋದು ದುಡ್ಡಿಗೆನೆ.
ನೀವು
ಸರ್ 4 4 4 ಇದೆ ಕೊಡ್ರಿ. ಎಲ್ಲಿಗೆ? ಸ್ನೇಹಿತರೆ, ಆ ಕಡೆ ಎಲ್ಲ ಓಡಾಡ್ಕೊಂಡ್ ಬರೋದನ್ನ ನಾವು ಈ ಕಡೆಯಿಂದ ಡೈರೆಕ್ಟ್ ಆಗಿ ಬರ್ತಾ ಇದ್ದೀವಿ. ಚಿಲ್ಲರೆ ಮಾತ್ರ ಕೊಟ್ಟಿಲ್ಲ ನೋಡಿದ್ರ ನೀವು?
ಅದಕ್ಕೆ ಬಿಡ್ತಾರ ಕಣ ಮಚ್ಚಿ ನಮ್ಮನ್ನ.
ಮಾಡ್ತೀವಿ.
ಸ್ನೇಹಿತರೆ, ಒಳಗಡೆ ವಿಡಿಯೋ ಮಾಡ್ಬೋದಾ ಇಲ್ವಾ ಅಂತಲೇ ಗೊತ್ತಿಲ್ಲ, ಆದರೂ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಎಲ್ಲ ನಿಮ್ಮನ್ನ ತೋರಿಸೋದಕ್ಕೆ, ನಿಮಗೆ ತೋರಿಸೋದಕ್ಕೆ.
ವಿಡಿಯೋ ಮಾಡ್ಬೋದು.
ಗೈಸ್, ಇಲ್ಲಿ ಹಾಕಿದ್ದಾರೆ ಫೋಟೋ ತೆಗಿಯಂಗಿಲ್ಲ ಅಂತ, ಆದರೆ ವಿಡಿಯೋ ಮಾಡ್ಬೋದು ಅನ್ಸುತ್ತೆ.
ಮೊಬೈಲ್ ಫೋನ್ ಯೂಸ್ ಮಾಡಂಗಿಲ್ಲ ಅಂತ ಹಾಕಿರೋದಲ್ಲಿ.
ಮೊಬೈಲ್ ಫೋನ್ ಯೂಸ್ ಮಾಡ್ತಿಲ್ಲ, ವಿಡಿಯೋ ಮಾತ್ರ ಮಾಡ್ತಾ ಇದ್ದೀನಿ. ದೇವರೇ ಹೇಳೈತಂತೆ ಫೋಟೋ ತೆಗಿಯೋ ಟೈಮಲ್ಲೇ ದರ್ಶನ ಮಾಡ್ಬೋದು ಅಂತ. ಫೋಟೋ ತೆಗಿತಾ ಇಲ್ಲ ಸ್ವಾಮಿ, ವಿಡಿಯೋ. ಇಲ್ಲ ಇಲ್ಲ, ನಾವು ಯೂಟ್ಯೂಬರ್ ನಾವು. ಓಕೆ ಓಕೆ, ಕಾಪಾಡಪ್ಪ ಭಗವಂತ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಸ್ನೇಹಿತರೆ, ಈ ಲೈನಲ್ಲಿ ಹಿಂಗೆ ಹೋಗಿ ಮತ್ತೆ ತಿರುಗಿಕೊಂಡು ಮತ್ತೆ ಇದೇ ಲೈನಿಗೆ ಬಂದಿದ್ದೀವಿ. ಒಂದು ಸ್ವಲ್ಪ ಮೇಲ್ಗಡೆ ಹೈಟಿಂದ ನೋಡೋಣ ಭಗವಂತನ ಅಂದ್ಬಿಟ್ಟು. ಏನು
ಬನ್ನಿ ಮುಂದೆ ಬನ್ರಿ.
ಸ್ನೇಹಿತರೆ, ಮುಖ್ಯ ದ್ವಾರ ಈ ಕಡೆಯಿಂದ ಆದ್ರೆ ಎಕ್ಸಿಟು ಈ ಕಡೆ ಸೈಡಿಂದ. ಇವಾಗ ದರ್ಶನ ಮುಗಿಸ್ಕೊಂಡು ಬಂದಿದ್ದೀವಿ, ಹೊರಗಡೆ ಹೊರಡ್ತಾ ಇದ್ದೀವಿ. ಅಷ್ಟರಲ್ಲಿ ನಮ್ಮ ಹುಡುಗರೆಲ್ಲ ಅಲ್ಲಿರೋ ಆರ್ಚ್ ಸ್ಟ್ಯಾಚು ಹತ್ರ ಹೋಗ್ಬಿಟ್ಟು ಫೋಟೋ ತೆಗೆಸ್ಕೋಬೇಕು ಅಂದ್ರು. ಅಲ್ಲಿಗೆ ಹೋಗ್ತಾ ಇದೀವಿ. ಬನ್ನಿ ಹೋಗಿ ಫೋಟೋ ತಗೊಂಡು ಹಂಗೆ ಹೊರಟ್ಬಿಡೋಣ. ದರ್ಶನ ಮುಗಿಸ್ಕೊಂಡು ಹೊರಟಿದ್ದೀವಿ.
ಆರ ನೋಡಿ.
ಬನ್ನಿ ಹೋಯ್ತಾ ಮಾತಾಡೋಣ. ದರ್ಶನ ಅಂತೂ ಸಖತ್ತಾಗಿ ಆಯಿತು. ಯಾಕಂದರೆ 50 ರೂಪಾಯಿ ಕೊಟ್ಟು ಸ್ಪೆಷಲ್ ದರ್ಶನ ಮಾಡಿಸಿರೋದು. ಏನು 50 ರೂಪಾಯಿ ಕೊಟ್ಟರೆ ಒಂದು ಲಾಡು ಮತ್ತು ಸ್ಪೆಷಲ್ ದರ್ಶನ, ದೇವರು ಹತ್ರನೇ ಹೋಗೋ ಥರ ಬಿಟ್ಟಿದ್ದಾರೆ. ಅದು ಇಲ್ದಂಗೆ 500 ರೂಪಾಯಿ ಕೊಟ್ಟರೆ ನಮ್ಮ ಮನೆಗೆ ಕರ್ಕೊಬಂದು ದರ್ಶನ ಮಾಡಿಸ್ಬಿಡ್ತಾರೆ ಅನಿಸುತ್ತೆ. ಇಲ್ಲೇ ತಿಳ್ಕೊಬೇಕು, ಎಲ್ಲ ದುಡ್ಡೇ ಇಲ್ಲಿ. ದುನಿಯಾ ನಡೀತಾ ಇರೋದೇ ದುಡ್ಡಲ್ಲಿ. ಹೋಯ್ತಾ ಇವಾಗ ಹಂಗೆ ನಮ್ಮ Hero Sai Hero showroom open ಆಗಿದ್ರೆ ಹೋಗ್ಬಿಟ್ಟು ನಮ್ಮ ಡೆಲಿವರಿ ಕೊಡೋ, ನಮಗೆ ಯಾವ ಗಾಡಿ ಡೆಲಿವರಿ ಕೊಡ್ತಾರೋ ಆ ಗಾಡಿನ ಒಂದು ಸ್ವಲ್ಪ ನೀಟಾಗಿ ಏನು ಸ್ಕ್ರ್ಯಾಚ್ ಇದೆಯಾ, ಡೆಂಟ್ ಇದೆಯಾ, ಏನು ಕತೆ ಏನೋ ಎತ್ತ ಒಂದು ಸ್ವಲ್ಪ ನೋಡ್ಬಿಟ್ಟು ಹಂಗೇನಾದರೂ ಇದ್ದರೆ ಒಂದು ಸ್ವಲ್ಪ ರಿಪ್ಲೇಸ್ಮೆಂಟ್ ಮಾಡಿಕೊಡಿ ಅಂತ ಕೇಳಿಕೊಂಡು ಹಂಗೆ ಹೊರಡೋಣ ಮನೆಗೆ. ಯಾಕಂದರೆ ದೇವಸ್ಥಾನಕ್ಕೆ ಬರಬೇಕು ಅಂದ್ಬಿಟ್ಟು ಟಿಫನು ಮಾಡಿಲ್ಲ, ಏನಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ 1:30, 1:36 ಆಗಿದೆ. ಇವಾಗ ನಾವು ಕರೆಕ್ಟಾಗಿ ದೀಪಾಂಜಲಿ ನಗರ ಹತ್ರ ಇದ್ದೀವಿ, ಹೋಗ್ತಾ ಇದ್ದೀವಿ ಮನೆ ಕಡೆಗೆ.
ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ. ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಬೆಲ್ಲೈಕನ್ ತಟ್ಬಿಟ್ಟು ಒಂದು ಸ್ವಲ್ಪ ಕನ್ನಡಿಗರಿಗೆ ಸಪೋರ್ಟ್ ಮಾಡಿ. ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ ಕಂಟೆಂಟ್ನ, ನೀವು ಕನ್ನಡಿಗರಿಗೆ ಸಪೋರ್ಟ್ ಮಾಡಿರಿ. ಯಾಕಂದರೆ ಕರ್ನಾಟಕದಲ್ಲಿ ಕನ್ನಡವೇ ಮೊದಲು. ಇಲ್ಲಿನ ಅನ್ನ ತಿನ್ನೋ ಮುನ್ನ ನೀ ಕಲಿ ಕನ್ನಡವನ್ನು ಅಂತ ಹೇಳ್ಕೊಂಡು ಬೆಳೆದಿರೋರು ನಾವು, ಕನ್ನಡಕ್ಕೆ ಧ್ವನಿ ಕೊಡೋರು ನಾವು. ಕನ್ನಡದಲ್ಲಿ ಒಬ್ಬರು ಕಂಟೆಂಟ್ ಮಾಡ್ತಾ ಇದ್ದಾರೆ ಅಂದರೆ ಕಮೆಂಟಲ್ಲಿ ಬಂದು ಕಕ್ಕ ಮಾಡೋದು ಬಿಟ್ಟು ಒಂದು ಸ್ವಲ್ಪ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನಮ್ಮ ಅಲ್ಲಿ ಪ್ರೆಸ್ಸು ಮತ್ತು ಮೀಡಿಯಾ ಚಾನಲ್ ಅವರೆಲ್ಲ ಬಂದಿದ್ದರು, ಅಲ್ಲಿ ಇಂಟರ್ವ್ಯೂನು ತೊಗೊಂಡ್ರು. ಅವ್ರಿಗೂ ಅದನ್ನೇ ಹೇಳಿದ್ದೀನಿ, ನಾವು ಒಬ್ಬರು ಕಂಟೆಂಟ್ ಕ್ರಿಯೇಟರೇ, ಮೋಟೋ ಬ್ಲಾಗರೇ ನಾವು, ಅದು ಕನ್ನಡದಲ್ಲೇ ಮಾಡ್ತಾಯಿದ್ದೀವಿ ಅಂತಲೇ ಹೇಳಿದ್ದೀವಿ. ಇವಾಗ ಹೇಳಿ ಅಣ್ಣ, ಕನ್ನಡದಲ್ಲಿ ಕಂಟೆಂಟ್ ಮಾಡ್ತಾ ಇರೋರಿಗೆ ಸಪೋರ್ಟ್ ಮಾಡ್ತೀರಾ, ಕಮೆಂಟಲ್ಲಿ ಬಂದು ಕಕ್ಕ ಮಾಡ್ತಾ ಇರೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರಿಯಾಗಿ ಜಾಡಿಸ್ಬೇಕಂತವ್ರಿಗೆ, ಯಾಕಂತಂದ್ರೆ ಫಸ್ಟು ಕನ್ನಡ ಇರೋದು, ಸುಮ್ಮನೆ ಏನು ಗೊತ್ತಿಲ್ಲ, ಏನು ಇದು ಮಾಡಲ್ಲ, ಬಂದ್ಬಿಟ್ಟು ಸುಮ್ಮನೆ ಕಮೆಂಟ್ಸ್ ಕೊಡ್ತಾರೆ. ಅಂಥವ್ರಿಗೆ ಸರಿಯಾಗಿ ಜಾಡಿಸ್ಬೇಕು, ಕಮೆಂಟ್ಸ್ ಮುಖಾಂತರನೇ ಜಾಡಿಸ್ಬೇಕಂತವ್ರಿಗೆ.
ಸೊ ಅವರು ನಮಗೆ ಸಪೋರ್ಟ್ ಮಾಡಿದ್ದಾರೆ, ನೀವು ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ tata, bye bye, love you, take care. ಎಲ್ಲಾದರೂ ಹೋದರೆ ಸೇಫಾಗಿ ರೈಡ್ ಮಾಡಿ, ಮರೀದಿರಾ ಯಾವಾಗಲೂ ಸೇಫ್ಟಿ, ನಿಮ್ಮ ಸೇಫ್ಟಿ ನಿಮಗೆ. ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಸೇಫಾಗಿ ರೈಡ್ ಮಾಡಿರಿ ಅಂತ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ಕೋತೀನಿ guys. Tata, bye bye, love you, take care.